ನಾಡಿನಾದ್ಯಂತ ಸಂಕ್ರಾಂತಿ ಹಬ್ಬ ಸಂಭ್ರಮ ಸಡಗರ ಭರ್ಜರಿಯಿಂದ ನಡೀತಾ ಇದೆ. ಇನ್ನು ಬೆಂಗಳೂರಿನ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ನಡೀತಾ ಇದೆ. ಇವತ್ತು ನಾವು ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿದ್ದೀವಿ. ಬೆಳಗ್ಗೆ ಐದು ಗಂಟೆಯಿಂದ ವಿಶೇಷ ಪೂಜೆ ಪುನಸ್ಕಾರ ಅಭಿಷೇಕ ಮಂಗಳಾರತಿ ಎಲ್ಲ ನಡೆಯಲಿದ್ದು, ಸ ಬೆಳಗ್ಗೆ ಆರು ಗಂಟೆಯಿಂದ ಭಕ್ತಾದಿಗಳಿಗೆ ದರ್ಶನ ಪಡೆಯಲು ಅವಕಾಶ ನೀಡಲಾಗಿದೆ. ನೀವು ನೋಡ್ತಾ ಇರ್ಬೋದು, ದೇವಸ್ಥಾನಕ್ಕೆ ಭಕ್ತಾದಿಗಳ ದಂಡೆ ಹರಿದು ಬಂದಿದೆ. ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಇನ್ನು ಶಿವನ ಒಂದು ದರ್ಶನ ಪಡೆಯಲು ಭಕ್ತಾದಿಗಳು ಬಂದು ಕುತೂಹಲದಿಂದ ಕಾಯ್ತಾ ಇದ್ದಾರೆ ದೇವರ ದರ್ಶನಕ್ಕಾಗಿ. ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ವಿಶೇಷ ಪೂಜೆ ಪುನಸ್ಕಾರಗಳೆಲ್ಲ ನಡೆಯಲಿದೆ. ಹಾಗೆ ಭಕ್ತಾದಿಗಳನ್ನ ಕೂಡ ಮಾತಾಡಿಸ್ತಾ ಹೋಗೋಣ, ಯಾವ ರೀತಿ ಬಂದು ದರ್ಶನಕ್ಕೆ ಕಾಯ್ತಾ ಇದ್ದಾರೆ ಅಂತ. ಮೇಡಮ್ ನಮಸ್ತೆ, ಇವತ್ತು ಸಂಕ್ರಾಂತಿ ಹಬ್ಬ ಪ್ರಯುಕ್ತ ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾಯಿದೆ. ಗವಿಗಂಗಾಧರ ದೇವಸ್ಥಾನ ಸುಮಾರು ವರ್ಷಗಳಿಂದ ಇಲ್ಲಿ ಜಾಸ್ತಿ ಜನ ಇದ್ದೇ ಇರ್ತಾರೆ. ತುಂಬ ಖುಷಿ ಆಗುತ್ತೆ.
ಓಕೆ, ಖುಷಿ ಆಗ್ತಿದೆ, ಬ ದರ್ಶನಕ್ಕೆ ಪ್ರತಿ ವರ್ಷ ಬರ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗೆ ಇನ್ನೊಬ್ಬರನ್ನ ಮಾತಾಡ್ಸೋ ಪ್ರಯತ್ನ ಮಾಡೋಣ, ಯಾವ ರೀತಿ ಸಂಕ್ರಾಂತಿ ಹಬ್ಬ ನಡೀತಾ ಇದೆ ಅಂತ. ಮೇಡಮ್ ನಮಸ್ತೆ, ಇವತ್ತು ಗಂಗಿ ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀರಾ, ಹಾಗೆ ದರ್ಶನಕ್ಕೆ ಬಂದಿದ್ದೀರಾ, ಯಾವ ರೀತಿ ನಡೀತಿದೆ ಸಂಕ್ರಾಂತಿ ಹಬ್ಬ?
ಚೆನ್ನಾಗಿ ನಡೀತಿದೆ. ಮನೆಯಲ್ಲೂ ಪೂಜೆ ಎಲ್ಲ ಮಾಡಿ ಬಂದ್ವಿ. ಅದೇ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಿನ್ನೆ ಮೀಡಿಯಾದಲ್ಲಿ ಇದು ಮಾಡಿದ್ರಲ್ವಾ, ಹಿಂಗೆ ಬೆಳಗ್ಗೆಯಿಂದ ಪೂಜೆ ಇರುತ್ತೆ ಅನ್ನೋದ್ರಿಂದ ಬಂದ್ವಿ.
ಓಕೆ, ಮನೇಲೆಲ್ಲ ಯಾವ ರೀತಿ ನಡೀತಾ ಇದೆ ಮೇಡಮ್?
ಹ್ಞೂ, ಚೆನ್ನಾಗಾಯಿತು. ಬೆಳಿಗ್ಗೆನೇ ಎಲ್ಲ ಪೂಜೆ ಎಲ್ಲ ಆಗಿ ಎಲ್ಲ ಮಾಡಿಬಿಟ್ಟು ಪ್ರಸಾದ ಎಲ್ಲ ಇದು ಮಾಡಿಬಿಟ್ಟು ಬಂದ್ವಿ. ದೇವಸ್ಥಾನ ಹೋಗಿ ಬರೋಣ ಅಂತ ಬಂದಿದ್ದೀವಿ.
ಓಕೆ ಮೇಡಮ್, ನೀವು ಹೇಳಿ, ಪ್ರತಿ ವರ್ಷ ಬರ್ತಾ ಇರ್ತೀರಾ ಗವಿಗಂಗಾಧರೇಶ್ವರ ಸಂಕ್ರಾಂತಿ ಹಬ್ಬಕ್ಕೆ? ಇಲ್ಲ ಇದ ಇದೇ ಮೊದಲ?
ಇದೇ ಮೊದಲ ಇದೇ ಮೊದಲ ಬಾರಿ ಬರ್ತಾ ಇರೋದು. ತುಂಬ ಖುಷಿ ಆಗ್ತಾ ಇದೆ. ಸಂಜೆ ಬರೋಣ ಅಂದ್ಕೊಂಡ್ವಿ, ಇವಾಗ ಒಂದ್ಸರಿ ದರ್ಶನ ಮಾಡಿ ಸಂಜೆ ಒಂದ್ಸರಿ ಬರೋಣ ಅಂತ ಅನ್ಕೋತಾ ಇದ್ದೀವಿ.
ಓಕೆ ಓಕೆ ಮೇಡಮ್, ನೋಡಿದ್ರಲ್ಲ, ದರ್ಶನಕ್ಕೆ ಇವತ್ತು ಇದೇ ಪ್ರತಿ ವರ್ಷ ಬರ್ತಾ ಇರ್ತೀವಿ ಅಂತ ಇನ್ನೊಬ್ರು ಹೇಳಿದ್ರೆ, ಇನ್ನೊಬ್ರು ಇದೇ ಮೊದಲ ವರ್ಷ ಬರ್ತಾ ಇರೋದು, ತುಂಬ ಖುಷಿ ಆಗ್ತಿದೆ, ಇವಾಗೂ ಬಂದು ಸಂಜೆ ಕೂಡ ಬರ್ತೀವಿ ಅಂತ ಖುಷಿಯಿಂದ ಹೇಳ್ತಿದ್ದಾರೆ. ಒಂದು ಕಡೆ ದರ್ಶನ ಪಡೆಯೋಕ್ಕೆ ವೇಟ್ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಭಕ್ತಾದಿಗಳು ದರ್ಶನ ಪಡೆದು ಪ್ರಸಾದ ವಿನಿಯೋಗಗಳನ್ನು ಸ್ವೀಕರಿಸಿ ದರ್ಶನ ದರ್ಶ್ ದೇವರ ದರ್ಶನ ಪಡೆದು ತುಂಬ ಸಂತೋಷವಾಗಿ ಬರ್ತಾ ಇದ್ದಾರೆ. ಇನ್ನು ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಸಂಜೆ ಐದು ಇಪ್ಪತ್ತರಿಂದ ಐದು ಇಪ್ಪತ್ತ್ಮೂರವರೆಗೆ ಮೂರು ನಿಮಿಷಗಳ ಕಾಲ ಸೂರ್ಯನ ಕಿರಣಗಳು ಶಿವನ ಲಿಂಗದ ಮೇಲೆ ಸ್ಪರ್ಶಿಸಲಾಗುತ್ತೆ. ಇದರಿಂದ ವಿಶೇಷ ಪೂಜೆ ಪುನಸ್ಕಾರ ಮಂಗಳಾರತಿ ಹಾಗೆ ಅಭಿಷೇಕಗಳೆಲ್ಲ ದೇವಸ್ಥಾನದಲ್ಲಿ ನಡೆಸಲಾಗುತ್ತದೆ. ಇನ್ನು ನೀವು ನೋಡ್ತಾ ಇರ್ಬೋದು, ಭಕ್ತಾದಿಗಳಿಗೆ ಯಾವುದೇ ಒಂದು ರೀತಿಯ ತೊಂದರೆ ಆಗಬಾರ್ದು ಅಂತ ಬ್ಯಾರಿಕೇಡ್ಗಳನ್ನ ಕೂಡ ಆರ್ಗನೈಸ್ ಮಾಡಿದ್ದಾರೆ. ತುಂಬ ಒಂದು ಶಿಸ್ತಿನ ವ್ಯವಸ್ಥೆಗಳು ಕೂಡ ಆ, ಮಾಡಿದ್ದಾರೆ. ಆ, ಆಚೆ ಎಲ್ ಇ ಡಿ ಕೂಡ ಇಟ್ಟಿದ್ದಾರೆ ಭಕ್ತಾದಿಗಳಿಗೆ ಆ, ದೇವರ ಮಂಗಳಾರತಿ ಎಲ್ಲ ನೋಡಲು. ಆ, ಇದಿಷ್ಟು ಗವಿಗಂಗಾಧರೇಶ್ವರ ದೇವಸ್ಥಾನಗಳಲ್ಲಿ ನಡೀತಿರುವ ಕಾರ್ಯಕ್ರಮ ಹಾಗೆ ಪೂಜೆ ಪುನಸ್ಕಾರ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಶಿ ಜೊತೆ ನವ್ಯಶ್ರೀ ಶಂಕರ್, B T V news, Bengaluru.